ಬ್ರಿಟಿಷರ ಕಪಿಮುಷ್ಟಿಯಿಂದ ಭಾರತ ಮಾತೆಯು ಬಿಡುಗಡೆಗೊಂಡು 78 ವರ್ಷಗಳಾಗಿವೆ. ಭಾರತಾಂಬೆಯ ಲಕ್ಷಾಂತರ ವೀರಪುತ್ರರು ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಡಿ ಮಡಿದಿದ್ದಾರೆ. ತಮ್ಮ ಆಸ್ತಿಪಾಸ್ತಿಗಳನ್ನ ದೇಶಕ್ಕಾಗಿ ಮುಡಿಪಾಗಿಟ್ಟು ದೇಶಕ್ಕಾಗಿ ಸರ್ವಸ್ವವನ್ನ ತ್ಯಾಗ ಮಾಡಿದ್ದಾರೆ. ಅವರಲ್ಲಿ ಕೆಲವರನ್ನ ಇಂದಿಗೂ ಸ್ಮರಿಸಿದ್ರೆ ಇನ್ನೂ ಕೆಲವರ ಹೆಸರುಗಳು ಮಾಯವಾಗಿ ಬಿಟ್ಟಿವೆ. ಇವರ ಬಗ್ಗೆ ಮಾಹಿತಿಯನ್ನ ನಮ್ಮ ಮುಂದಿನ ಪೀಳಿಗೆಗೆ ನೀಡೋದು ನಮ್ಮ ಕರ್ತವ್ಯ. ಈ ದಿನ ಜನಮಾನಸದಿಂದ ಮರೆಯಾಗಿರುವ ನಮ್ಮ ರಾಜ್ಯದ ಹೆಮ್ಮೆಯ ಸ್ವಾತಂತ್ರ್ಯ ಹೋರಾಟಗಾರರೊಬ್ಬರ ಬಗ್ಗೆ ತಿಳಿದುಕೊಳ್ಳೋಣ. ತಮ್ಮ ಜೀವನವನ್ನ ಸ್ವಾತಂತ್ರ್ಯ ಹೋರಾಟ, ಸಮಾಜ ಸೇವೆ, ಪ್ರಗತಿಪರ ಚಿಂತನೆಗೆ ಮುಡಿಪಾಗಿಟ್ಟ ಧೀಮಂತ ವ್ಯಕ್ತಿ ಮೊಹಮ್ಮದ್ ಅಬ್ದುಲ್ ವಾಜಿದ್ ಖಾನ್ ಯಾನೆ muslimvellori. ಮಂಡ್ಯ ಜಿಲ್ಲೆಯ srirangapatna ದ Ganjam ನಲ್ಲಿ british ಸೈನ್ಯದಲ್ಲಿ ಅಧಿಕಾರಿಯಾಗಿದ್ದ ಮೊಹಮ್ಮದ್ ಆದಂ ಖಾನ್ ಅವರ ಮಗನಾಗಿ 1883ರಲ್ಲಿ ಮೊಹಮ್ಮದ್ ಅಬ್ದುಲ್ ವಾಜಿದ್ ಖಾನ್ ಜನಿಸಿದ್ರು. ಮಂಡ್ಯದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೆದು ಇವರು ಆನಂತರ ತಮಿಳುನಾಡಿನ ವೆಲ್ಲೂರಿನಲ್ಲಿರುವ ಮದ್ರಾಸದಲ್ಲಿ ಉರ್ದು, ಪರ್ಷಿಯನ್ ಹಾಗೂ ಧಾರ್ಮಿಕ ಶಿಕ್ಷಣವನ್ನು ಪಡೆದರು. ಆನಂತರ ಮೊಹಮ್ಮದ್ ಅಬ್ದುಲ್ ವಾಜಿದ್ ಖಾನ್ ಅವರು ಮೌಲ್ವಿ muslimvellori ಎಂದೇ ಕರೆಯಲ್ಪಟ್ಟರು. british ಆಡಳಿತದ ವಿರುದ್ಧ muslimvellori ಧ್ವನಿ ಎತ್ತುದ್ರಿಂದ british ಅಧಿಕಾರಿಗಳಿಂದ ವೆಲ್ಲೂರಿ ಹಲವು ಬಾರಿ ತೊಂದರೆ, ಕಿರುಕುಳವನ್ನ ಅನುಭವಿಸುವಂತಾಗ್ತಿತ್ತು. ವೆಲ್ಲೂರಿನಲ್ಲಿ ಧಾರ್ಮಿಕ ಶಿಕ್ಷಣ ಪೂರ್ಣಗೊಳಿಸಿದ ಬಳಿಕ muslimvellori ತಮ್ಮ ಸಂಬಂಧಿಕರ ಮೂಲಕ ಜೀವನೋಪಾಯಕ್ಕಾಗಿ ಮುಂಬೈನಲ್ಲಿ ಒಂದು ಹಡಗಿನ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡ್ರು. ಇದರ ಪರಿಣಾಮವಾಗಿ ದೇಶದ ಪ್ರಮುಖ ವ್ಯಕ್ತಿಗಳೊಂದಿಗೆ ವಿದೇಶ ಪ್ರಯಾಣ ಮಾಡುವ ಅವಕಾಶವೂ ಅವರಿಗೆ ಒದಗಿ ಬಂದಿತ್ತು. Burma, Sumatra, Java, Mauritius, Ceylon, Madagascar ಸೇರಿದಂತೆ ಮಧ್ಯಪ್ರಾಚ್ಯದ ಹಲವಾರು ನಗರಗಳಿಗೆ ಇವರು ಭೇಟಿಯನ್ನ ನೀಡಿದ್ರು. ಒಮ್ಮೆ ಡರ್ಬನ್ನಲ್ಲಿ ಮಹಾತ್ಮ ಗಾಂಧೀಜಿಯನ್ನ ಭೇಟಿ ಮಾಡುವ ಅವಕಾಶವೂ ಅವರಿಗೆ ಲಭಿಸಿತ್ತು. ಈ ಭೇಟಿಯು ವೆಲ್ಲೂರಿ ಅವರ ಜೀವನದ ಮೇಲೆ ಗಾಢವಾದ ಪರಿಣಾಮವನ್ನ ಬೀರಿತ್ತು. ಡರ್ಬನ್ನಿಂದ ಇವರು ಹಿಂದಿರುಗಿದಾಗ ಮುಂಬೈನ british ಸರ್ಕಾರ ಇವರನ್ನ ಬಂಧಿಸಿ ಜೈಲಿಗಟ್ಟಿತ್ತು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರೊಂದಿಗೆ ಸಿಂಗಾಪುರಕ್ಕೆ muslimvellori ಅವರು ಭೇಟಿಯನ್ನ ನೀಡಿದರು. 1919, 1922ರಲ್ಲಿ ನಡೆದಂತಹ ಖಿಲಾಫತ್ ಚಳುವಳಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವಂತೆ ಜನಸಾಮಾನ್ಯರನ್ನ ತಮ್ಮ ಪ್ರಖರ ಭಾಷಣಗಳ ಮೂಲಕ muslimvelloriಯವರು ಆಕರ್ಷಿಸುತ್ತಿದ್ರು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಜನರನ್ನ ಪ್ರೇರೇಪಿಸುವ ನಿಟ್ಟಿನಲ್ಲಿ ಅವರು ಮಾಡ್ತಾ ಇದ್ದಂತಹ ಭಾಷಣಗಳಿಂದಾಗಿ ಹಲವಾರು ಬಾರಿ ಜೈಲುವಾಸವನ್ನ ಅನುಭವಿಸುವಂತಾಯಿತು. ನಾಗ್ಪುರದಲ್ಲಿ ನಡೆದ ಕಾಂಗ್ರೆಸ್ ಮಹಾ ಅಧಿವೇಶನದ ಬಳಿಕ ಮುಸ್ಲಿಂ ವೆಲ್ಲೂರಿಯನ್ನ ಬಂಧಿಸಿ 2 ವರ್ಷ ಜೈಲಿಗೆ ಅಟ್ಟಲಾಯಿತು. ಆನಂತರ ತಮ್ಮ 28ನೇ ವಯಸ್ಸಿನಲ್ಲಿ 1924ರಿಂದ 1927ರವರೆಗೆ bengaluru ಕೇಂದ್ರ ಕಾರಾಗೃಹದಲ್ಲಿ muslimvellori ಜೈಲುವಾಸವನ್ನ ಅನುಭವಿಸಿದ್ರು. ಪ್ರತಿ ಬಾರಿ ಇವರನ್ನ ಜೈಲಿಗೆ ಅಟ್ಟಿದಾಗ ಇವರ ಆಸ್ತಿ ಪಾಸ್ತಿಗಳನ್ನ british ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ತಾ ಇತ್ತು. ಜೈಲಿನಿಂದ ಹೊರಗೆ ಬಂದ ನಂತರ ತಮ್ಮ ಜೀವನೋಪಾಯಕ್ಕಾಗಿ ಪರದಾಡುವುದು ಸಾಮಾನ್ಯ ಸಂಗತಿಯಾಗ್ತಾ ಇತ್ತು. ಅಂಡಮಾನ್ ನಿಕೋಬಾರ್ನ ಕಾಲಾಪಾನಿ ಜೈಲು ಶಿಕ್ಷೆಯನ್ನ ಕೂಡ ಇವರು ಅನುಭವಿಸಿದ್ರು. ಆದರೂ ಸ್ವಾತಂತ್ರ್ಯ ಹೋರಾಟದಿಂದ ಹಿಂದೆ ಬೀಳಲಿಲ್ಲ. ಮುಸ್ಲಿಂ ವೆಲ್ಲೂರಿ ಹೊಂದಿದ್ದ ಗಡ್ಡದ ಬಗ್ಗೆ british ಅಧಿಕಾರಿಯೊಬ್ಬರು ಒಮ್ಮೆ ವ್ಯಂಗ್ಯವಾಡಿದ್ರು. ಇದರಿಂದ ಕೆರಳಿದ ಅವರು ಆತನ ಬಳಿಯಿದ್ದ ಆಯುಧವನ್ನೇ ಕಿತ್ತುಕೊಂಡು ಹಲ್ಲೆ ನಡೆಸಲು ಮುಂದಾಗಿದ್ದರು. ಧರ್ಮದ ಆಧಾರದಲ್ಲಿ ದೇಶವನ್ನ ವಿಭಜಿಸುವ ಪ್ರಯತ್ನಕ್ಕೆ ಅವರು ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ದೇಶ ಸ್ವತಂತ್ರಗೊಂಡ ನಂತರ ಮುಸ್ಲಿಂ ವೆಲ್ಲೂರಿ ಜೀವನ ಸಾಕಷ್ಟು ಕಷ್ಟದಲ್ಲಿ ಕಳೆಯಿತು. ತುಂಬು ಕುಟುಂಬದ ನಿರ್ವಹಣೆಯೇ ಬಹುದೊಡ್ಡ ಸವಾಲಾಗಿತ್ತು. ನಂತರದ ದಿನಗಳಲ್ಲಿ ಅಂದಿನ ಮುಖ್ಯಮಂತ್ರಿ ಶ್ರೀ KengalHanumanthaiah ನವರ ಮೂಲಕ ಕಾಂಗ್ರೆಸ್ ಪಕ್ಷದಲ್ಲಿ ಸ್ಪರ್ಧಿಸಿ ವಿಧಾನ ಪರಿಷತ್ಗೆ ಆಯ್ಕೆಯಾದರು. 1977ರ ಅಕ್ಟೋಬರ್ 30ರಂದು bengaluru ಇನ Jayanagar ದಲ್ಲಿರುವ ತಮ್ಮ ನಿವಾಸದಲ್ಲಿ ಕೊನೆ ಉಸಿರೆಳೆದ ಮುಸ್ಲಿಂ ವೆಲ್ಲೂರಿ ನಮ್ಮನ್ನ ಅಗಲಿ ಇಂದಿಗೆ 47 ವರ್ಷಗಳು ಕಳೆದು ಹೋಗಿವೆ. ಉತ್ತಮ ವಿದ್ಯಾಭ್ಯಾಸ, ಉದ್ಯೋಗ ಹೊಂದಿದ್ರೂ ಸ್ವಾತಂತ್ರ್ಯದ ಹಪಾಹಪಿಯಿಂದ ಎಲ್ಲವನ್ನ ಕಳೆದುಕೊಂಡ ಈ ದೇಶಭಕ್ತ ಹೋರಾಟಗಾರರು ಜನಮಾನಸದಿಂದ ಮರೆಯಾಗಿರುವುದು ದುರಂತವೇ ಸರಿ. 78ನೇ ಸ್ವಾತಂತ್ರ್ಯೋತ್ಸವದ ಈ ಸಂದರ್ಭದಲ್ಲಿ Kannada Muslim ಒಕ್ಕೂಟವು ಈ ಮಹಾನ್ ಹೋರಾಟಗಾರರನ್ನ ನೆನೆದು ನುಡಿ ನಮನಗಳನ್ನ ಸಲ್ಲಿಸುತ್ತದೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.